ನಾವು ಒಂದು ದಿನ ತಿಂಗಳಲ್ಲಿ ಒಂದು ದಿನ ರಜೇಶ್ ಐ ಮೀನ್ ವೇತನ ಸಹಿತ ರಜೆಯನ್ನಾಗಿ ಘೋಷಣೆಯನ್ನ ಮಾಡಿದ್ದೇವೆ ಆಮೇಲೆ ು ಅಂತೇಳಿ ಒತ್ತಾಯ ಕೂಡ ಮಾಡಿದ್ದಾರೆ ಅದಕ್ಕೆ ನಾನು ಲಕ್ಷ್ಮೀ ಬಾಳ್ಕರ್ ಅವರ ಜೊತೆ ಮಾತನಾಡಿದ್ದೇನೆ ಭವನ ಬಾಲ್ ಭವನದಲ್ಲಿ ಒಂದು ಕೊಠಡಿಯನ್ನ ಕೊಡಬೇಕು ಹೇಳಿ ಆದ್ರೆ ಸೆಪ್ಟೆಂಬರ್ ಮೂರನೇ ತಾರೀಕು ರಜಾ ದಿನ ಅಂತ ಘೋಷಣೆ ಮಾಡಬೇಕಂತ ಮಹಿಳಾ ನೌಕರರ ದಿನ ಈಗಾಗಲೇ ಸರ್ಕಾರಿ ರಾಜ್ಯಗಳು ಜಾಸ್ತಿ ಆಗಿದ್ದಾರೆ ರಜೆ ಎಂದು ಕೊಡಲ್ಲ ಮಹಿಳಾ ದಿನವನ್ನ ಘೋಷಣೆ ಮಾಡೋಣ ಸೊ ಅದು ಘೋಷಣೆ ಮಾಡೋಣ ಕೇಳ್ತಾ ಇದ್ದೀರಿ ಹೆಣ್ಮಕ್ಳು ಕೇಳಿದಾಗ ಇಲ್ಲ ಅಂತ ಹೇಳಕ್ಕ ಮಹಿಳಾ ದಿನವನ್ನಾಗಿ ಘೋಷಣೆ ಮಾಡೋಣ ಮಹಿಳಾ ದಿನ ಹಾಲಿಡೇ ಮಹಿಳೆಯರು ಪುರುಷರು ಇವರಲ್ಲಿ ಭೇದ ಭಾವ ಇಲ್ಲ ಯಾಕಂತಂದ್ರೆ ಕಾನೂನು ರೀತಿಯ ಎಲ್ಲರೂ ಕೂಡ ಸಮಾನರು ಅಂತ ಹೇಳಿದ್ರೆ ಪುರುಷರಿಗಿಂತ ಕಡಿಮೆ ಇಲ್ಲದೇ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದೀರಿ ಎಲ್ಲ ರಂಗಗಳಲ್ಲೂ ಕ್ಷೇತ್ರಗಳಲ್ಲೂ ಕೂಡ ಕೆಲಸ ಮಾಡ್ತಾ ಇದ್ದೀವಿ ಅದರಿಂದ ಇವತ್ತು ಈ ಲಿಂಗ ತಾರತಮ್ಯ ಇದೆಯಲ್ಲ ನಾವು ಮಾಡುತ್ತಲ್ಲ ಲಿಂಗ ತಾರತಮ್ಯ ಬಹಳ ಹಿಂದಿನ ಮಾಡಿದ್ರು ಲಿಂಗ ತಾರತಮ್ಯ ಹೋಗಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ ಅದಕ್ಕೆ ನಾಲ್ಕು ಲಕ್ಷದ ಒಂಬತ್ತು ಸಾವಿರ ಬಜೆಟ್ನಲ್ಲಿ ತೊಂಬತ್ತೈದು ಸಾವಿರ ರೂಪಾಯಿಗಳನ್ನು ತೊಂಬತ್ತೈದು ಸಾವಿರ ಕೋಟಿ ತೊಂಬತ್ತೈದು ಸಾವಿರ ಕೋಟಿ ರೂಪಾಯಿಗಳನ್ನು ಮಹಿಳಾ ಅಭಿವೃದ್ಧಿಗೆ ಕಟ್ಟಿದ್ದೇವೆ ನಮ್ಮ ಸರ್ಕಾರ ಇದೆಯಲ್ಲ ಎಲ್ಲೂ ಸಮಾನವಾಗಿ ಕಾಣತಕ್ಕಂಥ ಎಲ್ಲನ್ನೂ ಒಳಗೊಳ್ಳಿರ್ತಕ್ಕಂಥ ಅವರಿಗೆ ಆಡಳಿತ ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಸರ್ಕಾರದ ಬದ್ಧತೆ ಮತ್ತು ದಿ ಸವರ್ ಕವಿಟ್ ಮೇ